ಚಲೋ.
ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಕುಡಿದವರು ಗರ್ಜಿಸಲೇಬೇಕು ಎನ್ನುವ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕ ಮಹನೀಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಗ ಗುತ್ತಿಗೆದಾರರ ಕ್ಷೇತ್ರ.
ಗುತ್ತಿಗೆದಾರ ಕ್ಷೇತ್ರ.
ಈ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಕ್ಕಂಥ ಮಹನೀಯರ ಹೆಸರನ್ನ ಕೂಗ್ತಾ ಇದ್ದೀವಿ. ದಯವಿಟ್ಟು ಬಹುಬೇಗನೆ ಅವರು ವೇದಿಕೆಯ ಮುಂಭಾಗದಲ್ಲಿ ಬರಬೇಕು. ಶ್ರೀ ಸಂಗನಗೌಡ ಸೈದಾಪುರ, ಶ್ರೀ CM Yadgir, Shri Hanumantharayagowda Mali Patil, Shri Vinay Reddy Google Nagnur, Shri Shivaraj Savkar Budu Nagnur, Shri Hanamareddy G Meti Karadkal, Shri Ashok Itagi Shahapur, Bhimanagouda Patil Padadalli, Shri Mallikarjun Masti Kollur M, Shri Reddy Sharadahalli, Shri Bhimanna H Natekar Chennur K, Shri Somanagouda Biradar, Shri Mounesh Devaramani Godrihal, Shri Subani Mulla.
ಕರಿತೇನೆ, ಕರಿತೇನೆ. ನಮ್ಮ ಶಿಕ್ಷಣ ಇಲಾಖೆಯಿಂದ ಅದ್ಭುತವಾದ ಸೇವೆಗೈದು ಸನ್ಮಾನವನ್ನ ಸ್ವೀಕರಿಸಿರ್ತಕ್ಕಂಥ ಎಲ್ಲ ನನ್ನ ಸನ್ಮಿತ್ರರಿಗೂ ಜೋರಾದ ಚಪ್ಪಾಳೆಯ ಮೂಲಕ ಧನ್ಯವಾದವನ್ನು ಸಮರ್ಪಿಸುತ್ತಾ, ದಯವಿಟ್ಟು ಮುಂದಿನ ಕ್ಷೇತ್ರದವರು ವೇದಿಕೆಯ ಮೇಲೆ ಬರಬೇಕು.
ಶ್ರೀ ಆದಮ್ ಪಟೇಲ್ ಪಾಟೀಲ್.
ದಯವಿಟ್ಟು ಸನ್ಮಾನವನ್ನು ಸ್ವೀಕರಿಸ.